ಹೇ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. Welcome to my channel. So ಇವತ್ತಿನ ವಿಡಿಯೋ ಎದ್ರ ಬಗ್ಗೆ ಅಂದರೆ, ನಾನು ಜಾತ್ರೆ ಹೋಗಿದ್ದೀನಿ ಅಂತ ಅಂದಿದ್ದೆ ಅಲ್ವಾ? ಒಂದು ವಿಡಿಯೋಲ್ಲೇ ಮೆನ್ಷನ್ ಕೂಡ ಮಾಡಿದ್ದೆ, ನಾನು ಏನು ಜಾತ್ರೆಯಲ್ಲಿ ಶಾಪಿಂಗ್ ಮಾಡಿದ್ದೀನಿ ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಅಂತ. ತುಂಬ ಏನೂ ಮಾಡಿಲ್ಲ ಅಂದರೂ ಸ್ವಲ್ಪ ಜನ ಮಾಡಿದ್ದೀನಿ. ನೀವು ಕೂಡ ಜಾತ್ರೆ ಹೋಗಿ ಶಾಪಿಂಗ್ ಮಾಡ್ತೀರಾ, ಇಲ್ಲಾಂದರೆ ಜಸ್ಟ್ ತಿಗಾಡಿ ಮತ್ತು ಸ್ನ್ಯಾಕ್ ತಿನ್ಕೊಂಡು ಬರ್ತೀರಾ ಅಂತ ಖಂಡಿತ ಶೇರ್ ಮಾಡಿ. ಯಾರು ನೀವಿದ್ದೀರಾ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಲೈಫಲ್ಲಿ ಇದು ಚಿಕ್ಕ ಚಿಕ್ಕ ವಿಷಯ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತೀನಿ, ಯಾಕಂದರೆ ನೀವು ನನ್ನ ಯೂಟ್ಯೂಬ್ ಫ್ಯಾಮಿಲಿದಿಂದ ನನಗೆ ಶೇರ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಟಾಪಿಕ್ ಕಡೆ ಹೋಗೋಣ. ಇವಾಗ ಏನು ತಂದಿದ್ದೀನಿ ಅಂದರೆ ಇಷ್ಟೊಂದೆಲ್ಲ ತಂದಿದ್ದೀನಿ. ಇದರಲ್ಲಿ ಏನೇನಿದೆ ಅಂತ ಖಂಡಿತ ನೋಡ್ಕೊಂಡು ಬರೋಣ. ಭೂಮಿಗೆ, ಆರ್ವಿಗೆ ಮತ್ತು ನನಗೆ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ನಾನು ನನ್ನ ಬಳೆ ತೋರಿಸ್ತೀನಿ. ಜಾಸ್ತಿ ಬಳೆ ಅಷ್ಟೊಂದು ನನಗೆ ಎಲ್ಲಷ್ಟು ತೆಗೆದೆ, ಬಟ್ ಅಷ್ಟು ನನಗೇನು ಇಷ್ಟ ಆಗಲಿಲ್ಲ. ಸೊ ನಾನು ಬಾರ್ಡರ್ ಅಂದರೆ ಬಾರ್ಡರ್ಗೆ ಈ ಕಡೆ ಇಲ್ಲಿ ಸೈಡ್ ಇಲ್ಲಿ ಸೈಡ್ ಹಾಕೋತಾರಲ್ಲ ಕಡ, ಆ ಟೈಪಲ್ಲಿ ತೊಗೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಆ ಭೂಮಿಕನ್ ತೋರಿಸ್ತೀನಿ ನೋಡಿ. ಈ ಥರ ಸ್ಟೋನ್ ಇದೆ. ಕಲರ್ ಏನಿದೆ ಅಂದರೆ ಚಾಕ್ಲೇಟ್ ಕಲರ್ ಇದೆ, ವೈಟ್ ಕಲರ್ ಮತ್ತು ವೈಟ್ ಕಲರ್ ಡೈಮಂಡ್ ಮತ್ತು ಚಾಕ್ಲೇಟ್ ಕಲರ್ ಡೈಮಂಡ್ ಇದೆ. ಈ ಥರ ಬಂದಿದೆ ನೋಡಿ, ತುಂಬ ತುಂಬ ಚೆನ್ನಾಗಿದೆ, ನೋಡ್ಬೋದಾ. ಇದರ ಪ್ರೈಸ್ ಬಂತು 100 ರೂಪಾಯಿ. ಸೊ ಎಲ್ಲ ಬಳೆಗಳ ಪ್ರೈಸ್ 100 ರೂಪಾಯಿನೇ ಇದ್ದು, ಬಟ್ ಒಂದೊಂದು ಕಾಸ್ಟ್ಲಿ ಇದ್ದು. ಸೊ ಇದು ಏನಿದೆ ನಮ್ಮ ಚಿಕ್ಕ ಗೌಡ್ಶನ್ ಇದಿದೆ. ಇದು ಏನಿದೆ ನಮ್ಮ ಆರು ಕುನ್ನನ್ ಬಳೆ ಇದೆ, ನೋಡ್ಬೋದಾ. ತುಂಬ ತುಂಬ ಕ್ಯೂಟ್ ಇದೆ ನೋಡಿ. ನಾನು ಎರಡು ಬಳ್ಳು ಅಷ್ಟೇ ಹೋಗ್ತಾ ಇದೆ, ಇಷ್ಟೊಂದು ಸಣ್ಣ ಕೈ ಇದೆ ಅವಳದು. ಸೊ ಅವಳಿಗೆ ನಾನು ಎಲ್ಲದರ ಮೇಲೆ ಮ್ಯಾಚ್ ಆಗಬೇಕಂತ ಮುತ್ತಿಂದು ಗೋಲ್ಡನ್ ಕಲರ್ ಬಳೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಅದರಲ್ಲಿ ಚೆನ್ನಾಗಿ ಒಂದು ಡಿಸೈನ್ ಇದೆ, ನೋಡ್ಬೋದಾ. ಈ ಥರ ನೋಡಿ, ಇಲ್ಲಿಗ ಈ ಥರ ಡಿಸೈನ್ ಇದೆ. ಅದರಲ್ಲಿ ಗ್ರೀನ್ ಮತ್ತಂದರೆ ರೆಡ್ ಕಲರ್ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ 100 ರೂಪಾಯಿ ಪ್ರೈಸ್ ಇತ್ತು. ಚಿಕ್ಕ ಮಕ್ಕಳಿದ್ರು ಕೂಡ ಸೇಮ್ ಪ್ರೈಸಲ್ಲಿ ಇತ್ತು. ತುಂಬ ಚೆನ್ನಾಗಿ ಅನಿಸಿತ್ತು ನನಗೆ. ಲಾಸ್ಟ್ ನಾನು ಬಳೆ ತೊಗೊಂಡಿಲ್ಲ, ಬಟ್ ಈ ಥರ ನಾನು ಕಡ ತೊಗೊಂಡಿದ್ದೀನಿ, ನೋಡ್ಬೋದಾ ನೋಡಿ. ಗ್ರೀನ್ ಮತ್ತಂದರೆ ಚಾಕ್ಲೇಟ್ ಕಲರ್ ಇದೆ ಡಿಸೈನ್. ನಾನು ಸೈಡಲ್ಲೇ ಹಾಕ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ತುಂಬ ನನಗೆ ಚೆನ್ನಾಗಿ ಅನಿಸಿತ್ತು. ತುಂಬ ಶಾಪಿಂಗ್ ಮಾಡಿದ ಮೇಲೆ ನನಗೆ ಈ ಕಲರನ್ನು, ಈ ಡಿಸೈನ್ ತುಂಬ ಇಷ್ಟಪಟ್ಟೆ. ಸೊ ಇದು ಕೂಡ 100 ರೂಪಾಯಿ ಪ್ರೈಸ್ ಇತ್ತು. ಇವಾಗ ಬಳೆ ಶಾಪಿಂಗ್ ಮುಗೀತು. ಯಾಕಂದರೆ ಜಾಸ್ತಿ ಬಳೆಯಲ್ಲಿ ಹೋಗಲಿಲ್ಲ. ಭೂಮಿಕಾ ಇವಾಗ ಡೈಲಿ ಸ್ಕೂಲ್ಗೆ ಹೋಗ್ತಾ ಅಲ್ವಾ, ಅವಳಿಗೆ ಕ್ಲಿಪ್ಸು ರಬ್ಬರು ಎಲ್ಲನೂ ಬೇಕು. ಒಂದು ಕ್ಲಿಪ್ ಹಾಕಿರ್ತೀನಿ, ಮರುದಿನ ಆ ಕ್ಲಿಪ್ ಇರೋದೇ ಇಲ್ಲ. ಸೊ ಚಿಕ್ಕವಳಲ್ವಾ, ಇನ್ನೂ ಗೊತ್ತಾಗೋದಿಲ್ಲ ಅವರಿಗೆ ಸರಿಯಾಗಿ ಇಟ್ಕೋಬೇಕಂತ. ನೋಡಿ, ಇದು ಭೂಮಿಕಾ ಕ್ಲಿಪ್ ಇದೆ. ಇದು ಇವು ಎಲ್ಲ ತೋರಿಸ್ತಾ ಇದ್ದೀನಿ. ಅಂದರೆ ಕ್ಲಿಪ್ಸ್ ಇದೀವಲ್ಲ, ಕ್ಲಿಪ್ಸು ರಬ್ಬರು ಎಲ್ಲ 10 ರುಪೀಸ್, ಎಲ್ಲನೂ 10 ರುಪೀಸ್ ಇತ್ತು. ನನಗೆ ಅದಕ್ಕೆ ಜಾತ್ರೆ ಇಷ್ಟ ಆಗುತ್ತೆ. ಇದನ್ನು 10 ರುಪೀಸ್.
ಇದು ಇಲ್ಲ, ಇದು ಆಮೇಲೆ ತೋರಿಸ್ತೀನಿ. ಇವು ಚಿಕ್ಕ ರಬ್ಬರ್, ಇವು ಕೂಡ 10 ರುಪೀಸ್. ಇವು ಡೈಲಿ ವೇರ್ ಕ್ಲಿಪ್ ತೊಗೊಂಡಿನಿ, ಇವು ಕೂಡ 10 ರುಪೀಸ್. ಇವು ಈ ಥರ ಇದೆ ನೋಡಿ, ಇದು ಕೂಡ 10 ರುಪೀಸ್. ಇವು ಎಲ್ಲರೇ ಅಂದರೆ ಫಂಕ್ಷನ್ ಇದ್ದರೆ ಅವಳಿಗೆ ಹಾಕೋಕ್ಕೆ, ಭೂಮಿಗೆ ಯಾರಿಗೆ ಇಬ್ಬರಿಗೆ ಆಗುತ್ತೆ ಅಂತ ಜಾಸ್ತಿ ತೊಗೊಂಡಿನಿ. ಇದನ್ನು 10 ರುಪೀಸ್. ನಾನು ಕ್ಲಿಪ್ ತೊಗೊಂಡಿದ್ದೀನಿ ನನ್ನ ಹೇರ್ಗೆ, ಈ ಥರ ಕ್ಲೆಚರ್ ಈ ಥರ ಮುತ್ತಿಂದ ಬಂದಿದೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ 10 ರುಪೀಸ್. ಸ್ಯಾರಿ ಪಿನ್ ಇದೆ, ಇದು ಕೂಡ 10 ರುಪೀಸ್. ನಾವು ಡೈಲಿ ವೇರ್ ಸ್ಯಾರಿ ಇಲ್ಲ ಸಿಂಪಲ್ ಸ್ಯಾರಿ ಇದ್ದರೆ ಹಾಕೊಳ್ಳೋದಕ್ಕೆ ಅದು ಕೂಡ 10 ರುಪೀಸ್. 3 ಪೀಸಸ್ ಬಂದಿದ್ದಾವೆ ನೋಡಿ. ಇದು ಕೂಡ 10 ರುಪೀಸ್. ಇದು ಕೂಡ ಸ್ಯಾರಿ ಪಿನ್ ಪ್ಲಸ್ ಇದು ಒಂದು ಬ್ರಾಚ್ ಥರನೂ ಹಾಕೋಬೋದು, ಅದಕ್ಕೆ ಆ ಥರ ಯೋಚನೆ ಮಾಡಿ ತೊಗೊಂಡಿನಿ. ಈ ಥರ ರೋಸ್ ಇದೆ, ಅದಕ್ಕಾಗಿ ಇದನ್ನು 10 ರುಪೀಸ್. ಈ ಥರ ರಬ್ಬರ್ ಇದೆ, ಇದು ಕೂಡ 10 ರುಪೀಸ್. 10 ರುಪೀಸ್ ಇದ್ದಿದ್ದು ಶಾಪಿಂಗ್ ತುಂಬ ಜಾಸ್ತಿ ಆಗಿದೆ ನೋಡಿ. ಈ ಥರ ಇದು ಕೂಡ 10 ರುಪೀಸ್ ಇದೆ. ಈ ಥರ ನಾನು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಅಂದರೆ ಹೆಣಲ್ಲಿ ಹಾಕ್ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಕೂಡ 10 ರುಪೀಸ್. ಈ ಥರ ಕ್ಲೆಚರ್ ತೊಗೊಂಡಿದ್ದೀನಿ, ಇದು ಕೂಡ 10 ರುಪೀಸ್. ಕ್ರೀಮ್ ಕಲರ್ ಮತ್ತು ತುಂಬ ಸ್ಟ್ಯಾಂಡರ್ಡ್ ಅನಿಸುತ್ತೆ ಅಂತ ಇದು ಕೂಡ 10 ರುಪೀಸಲ್ಲಿ ತೊಗೊಂಡಿದ್ದೀನಿ. ಸಿಲ್ಕ್ ಬಟ್ಟೆಯಲ್ಲಿ ರಬ್ಬರ್ ಬಂದಿದೆ, ಇವಾಗ ನೋಡ್ತಾ ಇದ್ದೀರಲ್ಲ, ತುಂಬ ಫ್ಯಾಷನ್ ಆಗಿ ಇದೆ. ಸೊ ಇದು ಕೂಡ 10 ರುಪೀಸೇ. ಈ ಥರ ಬಬಲ್ ಥರ ಇದೆ, ಇದು ಕೂಡ 10 ರುಪೀಸ್. ಅಂದರೆ ಈ ರಬ್ಬರ್ಸ್ ಅಂದರೆ ಬಿಗ್ ರಬ್ಬರ್ ಎಲ್ಲ ನನ್ನ ಕ್ಲೆಚರ್ ಮತ್ತು ಅಂದರೆ ಬಿಗ್ ರಬ್ಬರ್. ಈ ಥರ ಸಿಂದೂರ್ ತೊಗೊಂಡಿನಿ, ಇದನ್ನು 10 ರುಪೀಸ್. ಇವಾಗ ಇದು ತೋರಿಸ್ತೀನಿ ನೋಡಿ, ಅಂದರೆ ಇಲ್ಲಿ ಹಾಕೋತೀವಲ್ಲ ಅದು ಕ್ಲಿಪ್ಪು, ಆ ಥರ ಬ್ರೈಡಲ್ ಕ್ಲಿಪ್ ಥರ ಇದೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಟೆಂಪಲ್ ಜ್ಯುವೆಲರಿ ಥರ ಬರುತ್ತೆ. ನಡುವಲ್ಲಿ ಲಕ್ಷ್ಮಿ, ಈ ಕಡೆ ಆ ಕಡೆ ಲೋಟಸ್ ಇದೆ, ಅಂದರೆ ಕೆಳಗೆ ಮುತ್ತಿದೆ. ತುಂಬ ಚೆನ್ನಾಗಿದೆ ಡಿಸೈನ್ ಅಲ್ವಾ, ನೋಡ್ಬೋದಾ. ಇದು 50 ರುಪೀಸ್. ಅವಳು 100 ಅಂದಿದ್ಳು, ಅಂದರೆ ನಾನೇ ಕಡಿಮೆ ಮಾಡಂದ್ಮೇಲೆ ಕಡಿಮೆ ಮಾಡಿದೆ. ಇದು ನೋಡಿ, ಇದು ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಎರಡು ಕೂಡ 50 ರುಪೀಸಲ್ಲಿ ತೊಗೊಂಡಿದ್ದೀನಿ. ಅವಳು ಅಂದಿದ್ದು 70, ಬಟ್ ನಾನು 50 ರುಪೀಸಲ್ಲಿ ತೊಗೊಂಡಿದ್ದೀನಿ. ನೋಡ್ಬೋದಾ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇವಾಗ ಎಲ್ಲಷ್ಟು ಶಾಪಿಂಗ್ ಮುಗೀತು. ಲಾಸ್ಟ್ ಏನಿದೆ ಅಂದರೆ ಒಂದು ಸರ ತೊಗೊಂಡಿದ್ದೀನಿ. ಆ ಸರ ಯಾವುದು ತೋರಿಸ್ತೀನಿ, ಯಾಕಂದರೆ ಭೂಮಿ ಫಂಕ್ಷನ್ ಇರುತ್ತೆ. ಸೊ ಅವಳಿಗೆ ಹಾಕೋಕ್ಕೆ ನಾವು ಸ್ಟೇಷ್ನರಿಗೆ ಹೋಗಿರ್ತೀವಲ್ಲ, ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಸೊ ಆ ಕಾರಣದಿಂದ ಜಾತ್ರೆಯಲ್ಲಿ ಸ್ವಲ್ಪ ಪ್ರೈಸ್ ಡೌನ್ ಆಗಿ ಕೊಡ್ತಾರೆ. ಸೊ ಆ ಕಾರಣದಿಂದ ತೊಗೊಂಡಿದ್ದೆ. ಇದು ಕೂಡ ಟೆಂಪಲ್ ಜ್ಯುವೆಲರಿನೇ ಇದೆ. ನನಗೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು, ನಾನು ಕೂಡ ಸ್ಯಾರಿಯಲ್ಲಿ ವೇರ್ ಮಾಡ್ಬೋದು ಅಂತ. ಈ ಥರ ಇದೆ ನೋಡಿ.
ಇಲ್ಲಿ ಬಾರ್ಡರ್ ಈ ಥರ ಗ್ರೀನ್ ಮತ್ತಂದರೆ ಪಿಂಕ್ ಕಲರ್ ಸ್ಟೋನ್ ಬಂದಿದ್ದಾವೆ. ಪ್ಲಸ್ ತಳಗ ಲಕ್ಷ್ಮಿ ಟೆಂಪಲ್ ಜ್ಯುವೆಲರಿ ಇದೆ ನೋಡಿ, ನೋಡ್ತಾ ಇದ್ದೀರಾ? ತುಂಬ ಅಂದರೆ ತುಂಬ ಕ್ಯೂಟ್ ಇದೆ. ಇಲ್ಲಿ ನಡುವಲ್ಲಿ ಕೃಷ್ಣ ಇದೆ, ತಳಗ ಲಕ್ಷ್ಮಿ ಇದೆ. ತುಂಬ ಚೆನ್ನಾಗಿ ಅನಿಸಿತು. ಇದರ ಪ್ರೈಸನ್ನು ನಾನು ಹೇಳೋದಿಲ್ಲ, ನೀವೇ ಕಮೆಂಟಲ್ಲಿ ಮೆನ್ಷನ್ ಮಾಡಿ ನಿಮಗೆ ಎಷ್ಟು ಅನಿಸುತ್ತೆ ಅಂತ. ಅದು ಆದಮೇಲೆ ನಾನು ಇದರ ಪ್ರೈಸನ್ನು ನಾನು ನಿಮಗೆ ತಿಳಿಸ್ತೀನಿ. ಸೊ ತುಂಬ ಚೆನ್ನಾಗಿದೆ. ಇದು ಒಂದು ಲಾಸ್ಟ್ ಸರ ತೊಗೊಂಡೆ. ಇದರಲ್ಲಿ ನೋಡಿ ಬಿಗ್ ಬಿಗ್ ಇಯರಿಂಗ್ ಬಂದಿದೆ. ತುಂಬ ಚೆನ್ನಾಗಿದ್ದು. ಬಟ್ ನನಗೆ ಜಾಸ್ತಿ ತಿರುಗಾಡೋದು ಹಾಲಿಲ್ಲ, ಯಾಕಂದರೆ ನಮ್ಮ ಆರ್ವಿ ಭೂಮಿ ತುಂಬ ಅಡ್ಡಿ ಮಾಡ್ತಾಯಿದ್ರು. ಈ ಥರ ಇದೆ ನೋಡಿ, ತುಂಬ ಬಿಗ್ಗಿದೆ, ತುಂಬ ಚೆನ್ನಾಗಿ ಕ್ಯೂಟ್ ಇದೆ ನೋಡಿ. ಓಲೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಇದು ಆ ಜ್ಯುವೆಲರಿ ಮೇಲ್ದಿಲೆ ತುಂಬ ಚೆನ್ನಾಗಿದೆ ನೋಡ್ಬೋದಾ ಈ ಥರ. ಸೊ ನನ್ನ ಶಾಪಿಂಗ್ ಮುಗ್ದಿದೆ. ಸೊ ಇದ್ರ ಪ್ರೈಸನ್ನು ನೀವು ಮೆನ್ಷನ್ ಮಾಡಬೇಕು, ಇದ್ರ ಪ್ರೈಸ್, ಈ ನೆಕ್ಲೆಸ್ ಪ್ರೈಸ್ ಎಷ್ಟು ಕೊಡ್ಬೋದು ಅಂತ. ಇಲ್ಲೆಲ್ಲ ಜ್ಯುವೆಲರಿಯಲ್ಲಿ ನಿಮಗೆ ಯಾವ್ದು ಇಷ್ಟ ಅಂತ ಖಂಡಿತ ಕಮೆಂಟ್ ಮಾಡಿ. ಇಲ್ಲಿವರೆಗೂ ಬಂದಿದ್ದರೆ thank you so much. ಮತ್ತಂದರೆ ನೀವು ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡಿ. Thank you, bye.